Hello beautiful people, welcome back to God Mindset and Manifestation. ಈ ಒಂದು ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಈಗ ನಿಮಗೆ manifestation ಅಂತ ಹೇಳಿದ್ರೆ ಬೇರೆ ಬೇರೆ ಥರ ಇರುತ್ತಲ್ವಾ? ಓಕೆ, ಅಂದರೆ ನಾನು ಮೆಟೀರಿಯಲಿಸ್ಟಿಕ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ನಾನು ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ. ಸೊ ಈ ಒಂದು ವರ್ಲ್ಡಲ್ಲಿ ತುಂಬ ಜನ divine manifestation ಮಾಡ್ತಿರ್ತಾರೆ. ಓಕೆ, ಅಂದರೆ ಅವರ ಒಂದು ಗುರುಗಳನ್ನ ಫಾಲೋ ಅಪ್ ಮಾಡ್ತಾ ನಾನು ತುಂಬ ಎಕ್ಸಾಂಪಲ್ನ ಕೊಡ್ತೀನಿ, ತುಂಬ ವಿಶೇಷವಾಗಿರುತ್ತೆ ಈ ಒಂದು ವಿಡಿಯೋ ನೋಡಿ. ಮೊದಲನೇದಾಗಿ ನಾನು ನಿಮಗೆ ಶೋ ಅಪ್ ಮಾಡ್ತೀನಿ, Shirdi Saibaba is divine manifestation. ನೋಡಿ, ಈ ಒಂದು ವಿಡಿಯೋ ಸೀರೀಸ್ ಏನಿರುತ್ತೆ, ಹೇಗೆ ಅವರ ಒಂದು ಡಿವೋಟೀಸ್ಗಳು ಆ ಒಂದು ಪರ್ಟಿಕ್ಯುಲರ್ ಒಂದು ಗುರುಗಳನ್ನ, ಅಂದರೆ ಈಗ ನೀವು ಯಾರು ಕನ್ಸಿಡರ್ನ ಮಾಡಿರ್ತೀರಲ್ವ, ಕೆಲವರೆಲ್ಲ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ ನಾನು ಸಿಗರೆಟ್ ಬುಕ್ನ ನಾನು ರಿವ್ಯೂ ಮಾಡ್ತಾ ಇದ್ದೆ, ರಿವ್ಯೂ ಮಾಡ್ತಾ ಬೇಡಿರಿ ನಂಬಿರಿ ಪಡೆಯಿರಿ. ಓಕೆ, ನೀವು ಟೆಂಪಲ್ ವಿಸಿಟ್ ಮಾಡ್ತೀರಾ, ಬೇಡ್ತೀರಾ, ಹೌದಲ್ವಾ? ಅಂದರೆ ನಿಮ್ಮ ಒಂದು ಸುಪ್ತ ಮನಸ್ಸು ಅಲ್ಲಿ ಪರಿಣಾಮಕಾರಿಯಾಗಿ ವರ್ಕ್ ಆಗುವಂಥದ್ದು. ಈಗ ಹೈಯರ್ ಎನರ್ಜೀಸ್ ಅಂತಿದೆ, divine ಎನರ್ಜಿ ಅಂತ ಇದೆ. ಸೊ ಇಲ್ಲಿ ಹೇಗೆ ಅದು ವರ್ಕ್ ಆಗುತ್ತೆ, ಅವರು ಹೇಗೆ ಮ್ಯಾನಿಫೆಸ್ಟ್ನ ಮಾಡ್ಕೊಂಡ್ರು? ಈಗ ನೀವು ಅನ್ಕೊಂಡಿರ್ತೀರಾ, ನಾನು ದೇವರನ್ನ ನಂಬ್ತೀನಿ, ಓಕೆ, ಗುರುಗಳನ್ನ ನಂಬ್ತೀನಿ, ಸೊ ಅವರಿಂದ ನನಗೆ ಅದು ಸಿಗ್ತಾ ಇದೆ ಅಂತ ನೀವು ಅನ್ಕೊಂಡಿರ್ತೀರಾ. ಹೌದು, ಇಲ್ಲಿ ಹೇಗೆ ಅಂತ ಹೇಳಿದ್ರೆ ನಿಮ್ಮ ನಂಬಿಕೆ ಬಲವಾಗಿರುತ್ತೆ, ಅಂದ್ರೆ ನಿಮ್ಮೊಂದು ಸುಪ್ತ ಮನಸ್ಸು ಸ್ಟ್ರಾಂಗ್ ಆಗಿ ಒಪ್ಕೊಂಡಿರುತ್ತೆ. ನಾನು swamyparamahamsayogandha ಅವ್ರದನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ ಸೈಂಟಿಫಿಕ್ ಹೀಲಿಂಗ್ affirmation ಅಂತ ಇದೆ. ಅರ್ಥ ಆಗ್ತಿದೆಯಲ್ಲ? ನಾನು ತುಂಬಾ ಸೈಂಟಿಫಿಕ್ ಹೀಲಿಂಗ್ ಅಫರ್ಮೇಷನ್ಗಳನ್ನು ಕೂಡ ನಿಮಗೆ ತಿಳಿಸಿದ್ದೀನಿ, ನಿಮಗೆ ಕೊಟ್ಟಿದ್ದೀನಿ. ಹಾಗೆ ಇದು ಹೇಗೆಲ್ಲ ವರ್ಕ್ ಆಗುತ್ತೆ ಅಂತ ತಿಳಿಸಿದ್ದೀನಿ. ಓಕೆ, ನೋಡಿ, ಪರ್ಟಿಕ್ಯುಲರ್ ಆಗಿ ಕೆಲವರು ಗುರುಗಳನ್ನ ಕೂಡ ನೀವು ವಾಚ್ ಮಾಡಿರ್ತೀರ. autobiographyofyogi ಆ ಬುಕ್ನ ಕೂಡ ತುಂಬಾ ಜನ ಓದಿರ್ತೀರ. ಓಕೆ, ಅವ್ರಿಗೆ ಅದು ಅರ್ಥ ಆಗಿರುತ್ತೆ ಹೇಗೆ ಅಂತ. ಅಂದ್ರೆ ಈ ಒಂದು ವರ್ಲ್ಡ್ ಏನಿದೆ, ನಮ್ಗೇನಿದೆ, situations, persons, emotions, feelings plus materialistic ಥಿಂಗ್ಸ್ನ ಮ್ಯಾನಿಫೆಸ್ಟ್ನ ಮಾಡೋದು ಆ ಒಂದು ಇದರಲ್ಲಿ ಇರುತ್ತೆ ಅಲ್ವಾ? ಇಲ್ಲಿ ಹೇಗೆ divine manifestation ಅಲ್ಲಿ ಹೇಗೆಲ್ಲ ನಡೆಯುತ್ತೆ, ನೀವು ಯಾವ ರೀತಿಯಾಗಿ ಮ್ಯಾನಿಫೆಸ್ಟ್ ಲೈಕ್ ಎ ಗಾಡ್, ಯಾವ ರೀತಿಯಾಗಿ ನೀವು ಮ್ಯಾನಿಫೆಸ್ಟ್ನ ಮಾಡ್ಕೊಬೋದು, ಈ ಒಂದು ಎಂಟೈರ್ universe ಅಂತ ಇದೆಯಲ್ಲ, ಇದನ್ನ ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು ಅನ್ನೋದನ್ನ ಈ ಒಂದು divine manifestation ಸೀರೀಸ್ ಅಲ್ಲಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಾ. ಅಂಡ್ ಇಲ್ಲಿ ನೋಡಿ, ಮೆಟಾಫಿಸಿಕಲ್ ಮೆಡಿಟೇಷನ್ಸ್, ಇದನ್ನು ಕೂಡ ನಾನು ತುಂಬಾ ಶಾರ್ಟ್ಸ್ ಇದೆ, ಅಂದ್ರೆ ಯಾವ ರೀತಿ ಎಲ್ಲ ವರ್ಕ್ ಆಗುತ್ತೆ ಅಂದ್ರೆ ನೋಡಿ, ಅಫರ್ಮೇಷನ್ಸ್ ಇರ್ಬೋದು, ಗೈಡೆಡ್ ಮೆಡಿಟೇಷನ್ಸ್ ಇರ್ಬೋದು, ವಿಜುವಲೈಸೇಷನ್ಸ್ ಇರ್ಬೋದು, ಇವೆಲ್ಲ ಪವರ್ಫುಲ್ ಆಗಿ ವರ್ಕ್ ಆಗೋಂಥದ್ದು ನಮ್ಮ ಒಂದು ಸುಪ್ತ ಮನಸ್ಸಿನ ಒಂದು ಕಾರ್ಯದಿಂದ. ಹಾಗೆ ನಾನು ನಿಮಗೆ ಆಟೋಬಯೋಗ್ರಫಿ ಆಫ್ ಯೋಗಿ, ಯೋಗಿಯ ಆತ್ಮಕತೆ ಏನಿದೆ, ನೀವು ಕಾಣ್ತಾ ಇದ್ದೀರಲ್ವಾ, ಯೋಗಿಯ ಆತ್ಮಕತೆ ಏನಿದೆ, ನಾನು ಇದನ್ನು ಕೂಡ ನಿಮಗೆ ರಿವ್ಯೂ ಮಾಡ್ತೀನಿ. ಓಕೆ, ಆ ಒಂದು ಬುಕ್ನ ಕೂಡ ನಾನು ರಿವ್ಯೂ ಮಾಡ್ತೀನಿ. ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಹೇಗೆ ಈ ಒಂದು ಕ್ರಿಯೇಷನ್ಸ್ ಆಗಿದೆ, ಈ ಒಂದು ಕ್ರಿಯೇಷನ್ಸ್ ಅಲ್ಲಿ ಏನೆಲ್ಲ ಅದ್ಭುತಗಳು ಇದೆ, ನಮ್ಮ ಒಂದು ಸುಪ್ತ ಮನಸ್ಸು ಯಾವ ರೀತಿ ಎಲ್ಲ ಕಾರ್ಯನಿರ್ವಹಿಸುತ್ತೆ, ನನ್ನ ಸುಪ್ತ ಮನಸ್ಸಿನ ಪವಾಡಗಳು ಕೂಡ ಅದು ಕೂಡ ನಾನು ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಅಂಡ್ ಜೊತೆಗೆ ಭಗವದ್ಗೀತಾ ಅಂಡ್ manifestation, ಓಕೆ, ಅದಕ್ಕೂ ಇದಕ್ಕೂ ಹೆಂಗೆ ಅದು ವರ್ಕ್ ಆಗುತ್ತೆ, ಹೆಂಗೆ ಯಾವ ರೀತಿ ಕನೆಕ್ಷನ್ಸ್ ಇದೆ, ಸೊ ಸೈನ್ಸ್ ಬ್ಯಾಕ್ಡ್ ಏನೋ ವಿಡಿಯೋಸ್ ನಾನು ಮಾಡ್ತೀನಿ. ಸೊ ಇಲ್ಲಿ ನಾನು ತಿಳಿಸ್ಬೇಕಾಗಿದ್ದೆ ಇಷ್ಟೇ. ಓಕೆ, ಈ ರೀತಿಯಾಗಿ ಯಾವ ರೀತಿ ಎಲ್ಲ ವರ್ಕ್ ಆಗುತ್ತೆ. ಗುರುಗಳಂದ್ರೆ ಕೆಲವರು ರಾಯರ್ನ, ಶ್ರೀ ಗುರು ರಾಘವೇಂದ್ರನ್ನ ಫಾಲೋ ಅಪ್ ಮಾಡ್ತಿರ್ತಾರೆ. ಸೊ ಅವ್ರ ಮೇಲೆ ಕಂಟಿನ್ಯೂ ಆಗಿ ಅವರ ಒಂದು ಭಕ್ತಿಯಿಂದ ಅವರು ಪ್ರೇರಣ ಮಾಡ್ತಿರ್ತಾರೆ ಅಲ್ವಾ. ನಾನು ಹೇಳ್ತಾ ಬರ್ತಿದ್ದೆ ಆಗ್ಲೇ, ಬೇಡಿರಿ ನಂಬಿರಿ ಪಡೀರಿ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ನೀವು ಬೇಡ್ತೀರಾ, ಒಂದು ಟೆಂಪಲ್ಗೆ ಹೋಗ್ಬೋದು ಅಥವಾ ಮನಸ್ಸಲ್ಲೇ ಬೇಡ್ತೀರಾ, ಹೇಗೆ ನಂಬ್ತೀರಾ ಅದನ್ನಲ್ವಾ. ಓಕೆ, ಗುರುಗಳಿಂದ ನನಗೆ ಸಿಗ್ತಿದೆ, ಗುರುಗಳಿಂದ ನನಗೆ ಆ ಒಂದು divine ಬ್ಲೆಸ್ಸಿಂಗ್ಸ್ ಆಗ್ತಿದೆ ಅಂತ. ಸೊ ಇಲ್ಲಿ ಸುಪ್ತ ಮನಸ್ಸು ಅದನ್ನ ನೀವು ಸ್ಟ್ರಾಂಗ್ ಆಗಿ ಅದನ್ನ ಡಾಮಿನೇಟ್ ಮಾಡಿರೋದ್ರಿಂದ ಸೊ ಅಲ್ಲಿ ಮೇಲೆ ನಂಬಿಕೆ ಆಗುತ್ತೆ. ಸೊ ಪಡೆಯೋದು ಅಂದ್ರೇನು, ಅದು ಆಟೋಮೆಟಿಕಲಿ ಮ್ಯಾನಿಫೆಸ್ಟ್ ಆಗುವಂಥದ್ದು. ಸೊ ಪ್ರತಿಯೊಂದು ನೋಡಿ, ಅವತ್ತು ನಾವು ನೀವೇನೇ ಮಾಡ್ತಿರ್ಬೋದು, ನಿಮ್ಗೆ manifestation ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ ಅಲ್ವಾ, ನೀವು ಒಂದೊಂದು ಬೇರೆ ಬೇರೆ ರೀತಿಯಲ್ಲಿ ಆ ಒಂದು ಪ್ರೋಸೆಸ್ ಅಲ್ಲಿ ಇರ್ತೀರಾ. ಒಂದು ಮೈಂಡ್ ಪ್ರೋಸೆಸ್ ಅಲ್ಲಿ ಇರ್ತೀರಾ, ಅಲ್ಲ divine ಪ್ರೋಸೆಸ್ ಅಲ್ಲಿ ಇರ್ತೀರಾ, ಅಥವಾ ನಿಮ್ಮದೇ ಒಂದು ಆ ಒಂದು ಭಕ್ತಿ ಏನಿದೆ ಆ ಒಂದು ಪ್ರೋಸೆಸ್ ಅಲ್ಲಿ ಇರ್ತೀರಾ. ಒಟ್ಟಾರೆ ಏನಂತ ಹೇಳಿದ್ರೆ, ನೀವೊಂದು ಈ ಒಂದು ಇಲ್ಲ ಏನಿದೆ manifestation, ಓಕೆ, ಅದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ divine ಎನರ್ಜಿ ಹೇಗಿದೆ, ಯೂನಿವರ್ಸಲ್ ಎನರ್ಜಿ ಯಾವ ರೀತಿ ವರ್ಕ್ ಆಗುತ್ತೆ ನೋಡಿ. ನಾವು ಎನರ್ಜಿ ಅಂತ ಹೇಳ್ತೀವಿ. ಸೊ ಅದನ್ನ ನಾವೇನ್ ಹೇಳ್ತೀವಿ, ಕೆಲವರೆಲ್ಲ ತುಂಬಾ ಡಿವೋಟೀಸ್ಗಳು ಏನ್ ಹೇಳ್ತಾರೆ, ಶಕ್ತಿ ಶಕ್ತಿ ಅಂತ ಹೇಳ್ತಾರಲ್ವಾ. ಅಂದ್ರೆ ಶಕ್ತಿ ಎನರ್ಜಿ ಎರಡು ಒಂದೇ ಅಲ್ವಾ. ಅಂದ್ರೆ ನಿಮ್ಗೆ ಒಟ್ಟಾರೆ ಪ್ರತಿಯೊಂದು ಕೂಡ ಇಲ್ಲಿ ಏನೇನ್ ಜರುಗ್ತಾ ಇದೆ ಎಲ್ಲದರ ಅದ್ಭುತ ಅನುಭವ ನಿಮ್ಮ ಒಳಗಡೆನೆ ಇದೆ, ಆ ಒಳಗಡೆನೆ ಆಗುವಂಥದ್ದು. ಅದನ್ನ ನೀವು ಯಾವಾಗೆಲ್ಲ ನೀವು ಬೇಡವಾದ ಯೋಚನೆಗಳನ್ನ ನೀವು ಯಾವಾಗ ನಿಮ್ಮನ್ನ ಯಾವ್ದು ಡಿಸ್ಟ್ರಾಕ್ಟ್ ಮಾಡ್ತೀವಿ ಅದರಿಂದ ನೀವು ಹೊರಗೆ ಬಂದಾಗ ನಿಮ್ಮಲ್ಲಿ ಆ ಒಂದು ಕಾಮ್ನೆಸ್, ನಿಮ್ಮಲ್ಲಿ ಆ ಒಂದು ಇನ್ನರ್ ಸ್ಟೇಟ್ನ ನೀವು ಕಂಡ್ಕೊಂಡಾಗ, ಒಂದು ಹ್ಯಾಪಿನೆಸ್ ಸ್ಟೇಟ್ನ ಕಂಡ್ಕೊಂಡಾಗ, ಒಂದು manifestation ಇನ್ನರ್ ಸ್ಟೇಟ್ನ ಕಂಡ್ಕೊಂಡಾಗ ನಿಮಗೆ ಎಲ್ಲವೂ ಸುಲಭ ಆಗುತ್ತೆ. ಈ ಜೀವನ ನಿಮ್ಮಲ್ಲಿ ಸಂತೋಷವನ್ನ ತಂದ್ಕೊಡುತ್ತೆ. ಮೆಟೀರಿಯಲಿಸ್ಟ್ ಲೈಫ್ ಇರ್ಬೋದು, ಸ್ಪಿರಿಚುವಲ್ ಲೈಫ್ ಇರ್ಬೋದು, ಅಥವಾ ನಿಮ್ಮ ಒಂದು peace of mind, peace of ಲೈಫ್ಗೆ ಯಾವ ರೀತಿ ಬೇಕಿದೆ, ಏನೆಲ್ಲ ಬೇಕಾಗಿದೆ, ಒಟ್ಟಾರೆ ಅಂಶಗಳನ್ನ ಇದರಲ್ಲಿ ಪಡ್ಕೊಂತೀನಿ. ನಾನು ನಿಮಗೆ ಇಲ್ಲಿ ಸಾಯಿಬಾಬಾ manifestation ಏನಿದೆ ನೀವೇನು ನೋಡ್ತಿದ್ದೀರಾ, ಸೊ ಇದನ್ನು ನಾನು ರಿವ್ಯೂನ ಮಾಡ್ತೀನಿ. ಜೊತೆಗೆ ಪರಮಹಂಸ ಯೋಗಾನಂದ ಇವರ ಒಂದು ಬುಕ್ ಯೋಗಿಯ ಆತ್ಮಕತೆ, ಈ ಒಂದು ಬುಕ್ನು ಕೂಡ ನಾನು ರಿವ್ಯೂನ ಮಾಡ್ತೇನೆ. ತುಂಬ ಲಾಂಗ್ ಸೀರೀಸ್ ಆಗುತ್ತೆ. ಬಟ್ ಇಲ್ಲಿ ನಾನು manifestation ರಿಲೇಟೆಡ್ ಆಗಿ ಏನೇನೆಲ್ಲ ನಿಮಗೆ ತಿಳಿಸ್ಬೋದು, ನೀವು ಯಾವ ರೀತಿ ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರಾ, ಡೀಪ್ ಅಂಡರ್ಸ್ಟ್ಯಾಂಡ್ನ, ಸೊ that ನಿಮ್ಗೆ ಅದು ರಿಯಲೈಸ್ ಆಗುತ್ತೆ, ಓಕೆ ನಾನು ಯಾವ ರೀತಿ ಯೋಚನೆಗಳು ಮಾಡಬೇಕು ಅಂತ. Because ಇಲ್ಲಿ ಈ ಒಂದು ಎರಡು ಪರ್ಟಿಕ್ಯುಲರ್ ಅಲ್ಲಿ ನಿಮಗೆ ಹೆಲ್ತ್ಗಿರ್ಬೋದು, ವೆಲ್ತ್ಗಿರ್ಬೋದು, ಒಟ್ಟಾರೆ ಓವರ್ ಆಲ್ ವೆಲ್ ಬೀಯಿಂಗ್ಗೆ ಇರುವಂಥದ್ದು. ಓಕೆ, ಸೊ that ನಾನು ಇದನ್ನು ರಿವ್ಯೂ ಮಾಡ್ತೀನಿ. Divine manifestation ಸೀರೀಸಲ್ಲಿ ನಿಮಗೆ ಒಂದೊಂದೇ ತಿಳಿಸ್ತಾ ಬರ್ತೀನಿ. Thank you so much for watching God Mindset and Manifestation. Love you all, take care.